ಸಂವಿಧಾನಬದ್ಧವಾಗಿ ನೋಂದಣಿಯಾಗಿರ್ತಕ್ಕಂಥ ಒಂದು ಪಕ್ಷ ಬಾಬಾ ಸಾಹೇಬ್ರ ಪಕ್ಷ. ಬಂಧುಗಳೇ, ಇಂಥ ಒಂದು ದೊಡ್ಡ ಹೋಟ್ಲಲ್ಲಿ ರೈತರನ್ನು, SC, ST, OBC, ಧಾರ್ಮಿಕ ಅಲ್ಪಸಂಖ್ಯಾತ ಅತ್ಯಂತ ಗಣ್ಯಾತಿ ಗಣ್ಯರನ್ನು ಸೇರಿಸಿರೋದಕ್ಕೆ ಚಂದ್ರಶೇಖರ್ ಅವರಿಗೆ ಮತ್ತು ರಾಧಾಕೃಷ್ಣ ಇತರೆ ಸ್ನೇಹಿತರಿಗೆ ನಾನು ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ನಾನು ಅರ್ಪಿಸ್ತೇನೆ. ಹಾಗೇನೆ ಅವರು ವಿಷಯವನ್ನು ಮಂಡನೆ ಮಾಡೋದ್ರ ಜೊತೆಗೆ ಇಲ್ಲಿ ರೈತರ ಆತ್ಮಾಹುತಿಯನ್ನು ಪ್ರಾರಂಭ ಮಾಡಿ, ದಲಿತರ ಮೇಲಿನ ದೌರ್ಜನ್ಯವನ್ನು ಪ್ರಾರಂಭ ಮಾಡಿ, ಕನ್ನಡವನ್ನು ಪ್ರಾರಂಭವನ್ನು ಪದಗಳನ್ನು ಬರೆದಿದ್ದಾರೆ. ಅದು ಕೂಡ ಅತ್ಯಂತ ಸುಸ್ಪಷ್ಟವಾದಂಥ, ಅತ್ಯಂತ ಉತ್ತಮವಾದಂತಹ ಒಂದು ವಿಚಾರ ಅಂತ ಹೇಳ್ಕೊಳ್ಳೋದ್ರ ಮೂಲಕ ಈ ಒಂದು ಸಭೆಗೆ ಅನೇಕ ಸಂಘಟನೆಗಳು, ರಾಜಕೀಯ ಪಕ್ಷಗಳನ್ನು ಒಟ್ಟಿಗೆ ಸೇರಿಸುವಂತಹ ಶಕ್ತಿಯನ್ನು ಚಂದ್ರಶೇಖರ್ ಅವರು ಮಾಡಿದ್ದಾರೆ. ಅವ್ರಿಗೆ ನಿಜವಾಗ್ಲೂ ಕೂಡ ಅಭಾರಿ. ಅವರು ಒಂದು ಬ್ರಿಡ್ಜ್ ಆಗಿದ್ದಾರಲ್ಲ, ಅವ್ರಿಗೆ ಇದೊಂದು ಇಷ್ಟೊಂದು ಶಕ್ತಿ ಇದೆಯಲ್ಲ. ಇಬ್ರಾಹಿಂ ಅವರನ್ನು ಕಲೆ ಹಾಕಿದ್ದಾರೆ, ನಮ್ಮ ಮಾರಸಂದ್ರ ಮುನಿಯಪ್ಪನವರನ್ನು, ಲಲಿತ್ ನಾಯಕರವರನ್ನು, ಮತ್ತು ನಮ್ಮ ಕನ್ನಡ ಚಳುವಳಿಯ ಅಗ್ರ ನಾಯಕರಾದಂಥ ನಾರಾಯಣಗೌಡರನ್ನು, ಗೋಪಿನಾಥರವರನ್ನು, ಅನೇಕ ನಮ್ಮ ರಮೇಶು ಮತ್ತು ಚನ್ನಕೃಷ್ಣ, ಇನ್ನೂ ಅನೇಕ ಮೋಹನ್ ರಾಜು, ಇನ್ನು ಅನೇಕ ಮುಖಂಡರುಗಳನ್ನು ಇಲ್ಲಿ ಕಲೆ ಹಾಕುವಂಥ ಶಕ್ತಿ ಚಂದ್ರಶೇಖರ್ ಅವರಿಗೆ ಮತ್ತು ರೈತ ಸಂಘ ಇರೋದ್ರಿಂದ ಇದರ ಮುಂದುವರಿಸಬೇಕು ಅಂತೇಳಿ ಅತ್ಯಂತ ವಿನೀತವಾಗಿ ವಿನಮ್ರವಾಗಿ ಅವರಲ್ಲಿ ನಾನು ಮನವಿ ಮಾಡ್ತೇನೆ. ಇದು ತೀವ್ರ ಅಗತ್ಯ ಮತ್ತು ತುಂಬ ಉತ್ತಮವಾದಂಥ ನಡವಳಿ. ನಾವು ದೇಶದ ಅಥವಾ ಜಗತ್ತಿನ ಚರಿತ್ರೆಯನ್ನು ತೆಗೆದ್ರೆ ಎಲ್ಲ ದೇಶದ ಸಂವಿಧಾನಗಳು ರಾಜಕೀಯವನ್ನೇ ಹೇಳ್ತವೆ, ಅದನ್ನು ನಾವು ಮಾಡಿಲ್ಲ. ಇಂಗ್ಲೆಂಡ್ನ ಮ್ಯಾಗ್ನಾ ಕಾರ್ಟಾ ಮೊದಲನೇ ಸಂವಿಧಾನ ಜಗತ್ತಲ್ಲಿ, ಅಮೇರಿಕಾ ನಂತರ ರಷ್ಯಾ, ಫ್ರಾನ್ಸ್ ಅನೇಕ ದೇಶಗಳಲ್ಲಿ ಸಂವಿಧಾನ ರಚನೆ ಮಾಡಿದ್ದಾರೆ, ಭಾರತದಲ್ಲಿ ರಚನೆ ಮಾಡಿದ್ದಾರೆ. ಭಾರತದಲ್ಲಿ ಬಾಬಾ ಸಾಹೇಬರು ಅವರ ಸಮಕಾಲ ರಚನೆ ಮಾಡಿದಂಥ ಸಂವಿಧಾನ ವಿಧಿ 1ರಿಂದ ಏನು ದೇಶದ ಒಕ್ಕೂಟ, ಬಾವುಟ ಎಲ್ಲ ಹೇಳೋದ್ರ ಮೂಲಕ 395 ನಿರಶನವರೆಗೂ ಕೂಡ ಎಲ್ಲ ರಾಜಕೀಯನೇ ಹೇಳ್ಕೊಂಡು ಹೋಗಿದ್ದಾರೆ. ಆದರೆ ದಲಿತ ಚಳವಳಿಗಳನ್ನು, ರೈತ ಚಳವಳಿಗಳನ್ನ, ಕನ್ನಡ ಚಳವಳಿಗಳನ್ನ ಮಾಡ್ಕೊಂತ ಬಂದ ನಾವು ರಾಜಕೀಯ ಮಾಡೋದಕ್ಕೆ ಮುಂದಾಗಿಲ್ಲ.
ಆದರೆ ತಮ್ಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ, ಒಂದು ರಾಜಕೀಯ ಚಿಂತನೆ ವಿಚಾರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಉತ್ಕೃಷ್ಟ ಸಂವಿಧಾನವನ್ನು ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1935ರಿಂದ ಕಾರ್ಮಿಕ ಪಕ್ಷವನ್ನು ಕಟ್ಟಿದ, ನಂತರ ಪಕ್ಷವನ್ನು ಕಟ್ಟಿದ, ನಂತರ ಕೊನೆ ದಿನಗಳಲ್ಲಿ 1956ರಲ್ಲಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಕಟ್ಟುವಂಥ ಸಂದರ್ಭದಲ್ಲಿ ಎಲ್ಲ ಜನಗಳನ್ನು ಒಳಗೊಂಡಂಥ ಒಂದು ಪಕ್ಷವನ್ನು ಕಟ್ಟಬೇಕು ಅಂತ ಚಿಂತನೆಯನ್ನು ಮಾಡಿ ಲೋಹಿಯಾರವರೊಟ್ಟಿಗೆ ಚರ್ಚೆಯನ್ನು ಮಾಡಿ ಎರಡು ಪತ್ರಿಕಾಗೋಷ್ಠಿಯನ್ನು ಮಾಡಿ ಮನೆಗೂ ಕೂಡ ಸಭೆಯನ್ನು ಮಾಡಿ ಅವರು ಅಗಲ್ತಾರೆ. ಆ ಸಂದರ್ಭದಲ್ಲಿ ನಾವು ತಿಳ್ಕೋಬೇಕಾಗಿರೋದೇನೆಂದರೆ, ಈ ದೇಶಕ್ಕೆ ಈ ರಾಜ್ಯಕ್ಕೆ ಏನಾದರೂ ವಿಮೋಚನೆ ಶಕ್ತಿ ಜನಕ್ಕೆ ಬರಬೇಕಾದ್ರೆ ದೇಶ ಉಳಿಬೇಕು, ರಾಜ್ಯ ಉಳಿಬೇಕು, ಭಾಷೆ ಉಳಿಬೇಕು, ಪ್ರಾಂತ್ಯಗಳು ಉಳಿಬೇಕು ಅಂತಂದರೆ ರಾಜಕೀಯ ಪಕ್ಷ ತೀವ್ರ ಅತ್ಯ ಅಗತ್ಯ ಅನ್ನೋ ಮಾತನ್ನು ತಮ್ಮ ಮುಂದೆ ಹೇಳಕ್ಕೆ ಇಚ್ಛೆಪಡ್ತೀನಿ. ಚಂದ್ರಶೇಖರ್ ಅವರು ಮಾತಾಡುವಾಗ ಭ್ರಷ್ಟಾಚಾರ ಹೇಳಿದ್ರು, ಗೋಪಿನಾಥ್ ಸರ್ ಅವರು ಮುಂದುವರ್ಸಿದ್ರು. ಭ್ರಷ್ಟಾಚಾರ, ರಾಜಕೀಯ ಭ್ರಷ್ಟಾಚಾರ ಎಲ್ಲಿಂದ ಪ್ರಾರಂಭ ಆಗಿಬಿಡ್ತದೆ ಅಂದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಆಪರೇಷನ್ ಕಮಲ ಮಾಡಿದ್ರಲ್ಲ, ಆಪರೇಷನ್ ಪಕ್ಷ ಮಾಡಿದ್ದು ಬಾಬಾ ಸಾಹೇಬ್ರ ಪಕ್ಷಕ್ಕೆ ಮೊದಲನೇ ಬಾರಿಗೆ ಇಡೀ ಜಗತ್ತಲ್ಲಿ, ಇಡೀ ದೇಶದಲ್ಲಿ. ಅವ್ರ ಪಕ್ಷದಾಗಿದ್ದವ್ರನ್ನೆಲ್ಲರನ್ನೂ ಕೂಡ ಮಂತ್ರಿಗಳನ್ನಾಗಿ ಮಾಡಿ ಅವ್ರನ್ನ ಖಾಲಿ ಮಾಡಿಬಿಡ್ತಾರೆ ಆ ಪಕ್ಷನ. ಆವಾಗಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತನ್ನ ಲೆಫ್ಟಿನೆಂಟ್ ಅಂತ ಇದ್ದಂಥ ಶಿಷ್ಯರಿಗೆ ಹೇಳೋದು, ನಾನೊಂದು ರಥವನ್ನು ಎಳೆದು ತಂದಿದ್ದೇನೆ, ಅದು ಸಾಧ್ಯ ಆದರೆ ಎಳೀರಿ, ಇಲ್ಲದ್ರೆ ಅಲ್ಲೇ ಬಿಟ್ಬಿಡಿ, ಹಿಂದಕ್ಕೆ ಮಾತ್ರ ಎಳಿಬೇಡಿ ಅಂತ ಅದೇ ಸಂದರ್ಭದಲ್ಲಿ ಅವ್ರು ಹೇಳೋದು ತನ್ನ ಶಿಷ್ಯರಿಗೆ. ಇವತ್ತು ಅದು ಕೂಡ ತೀವ್ರ ಆಗಿದೆ. ಇವತ್ತು MLAಗಳನ್ನು ಕೊಂಡ್ಕೊಳ್ಳೋದು, MLCಗಳನ್ನು ಮಾಡುವಾಗ ಭ್ರಷ್ಟಾಚಾರಗಳನ್ನು ಮಾಡುವಂಥದ್ದು. ಈಗ ಇಬ್ರಾಹಿಂ ಸಾರ್ ಅವ್ರನ್ನ ಒಬ್ರು ಹೇಳಿದರು, ಮುನಿಯಪ್ಪ ಸಾರು, ಇಬ್ರಾಹಿಂ ಸಾರು ಕೂಡ ಅವರಲ್ಲಿಂದ ಸಹಿಸ್ಕೊಳಕ್ಕಾಗಲ್ಲ ಪಕ್ಷಗಳು ಅಂತ. ಇಬ್ರಾಹಿಮು ಮತ್ತು AK ಸುಬ್ಬಯ್ಯನವರು ಅದೊಂದು ಸಿಡಿಗೊಂಡು ಇರೋಂಗೆ ಶಕ್ತಿ, ಅದು ಅಣುಶಕ್ತಿ. ಅವರು ಅವರ ವಿಚಾರಗಳನ್ನು ಈ ಕೋಮುವಾದಿಗಳು, ಜಾತಿವಾದಿಗಳು ಸಹಿಸ್ಕೊಳಕ್ಕಾಗಲೇ ಇಲ್ಲ. ಇಬ್ರಾಹಿಂರವ್ರನ್ನ ಕಾಂಗ್ರೆಸ್ಸು BJP ಸಹಿಸ್ಕೊಳಕ್ಕಾಗಲೇ ಇಲ್ಲ. ಕಾಂಗ್ರೆಸ್ಸು ಮತ್ತು ಜನತಾದಳ AK ಸುಬ್ಬಯ್ಯನ BJP Congress ಜೀರ್ಣಿಸ್ಕೊಳಕ್ಕಾಗಲೇ ಇಲ್ಲ. ಅಷ್ಟು ಶಕ್ತಿ. ಅಂದ್ರೆ ಇಲ್ಲಿ ನಾವು ಒಳಮರ್ಮ ತಿಳ್ಕೊಬೇಕಾಗಿರೋದಂದ್ರೆ, ಯಾವುದೇ ರಾಜಕೀಯ ಪಕ್ಷಗಳಲ್ಲಿ ಜಾತ್ಯತೀತವಾದಿಗಳು, ಸಮಾಜವಾದಿಗಳು, ಅಂಬೇಡ್ಕರ್ವಾದಿಗಳು ಉಳಿಯಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಅವು ತೀವ್ರ ಕೋಮುವಾದದಿಂದ ಬಳಲ್ತಾ ಇದ್ದಾವೆ, ರೋಗಗ್ರಸ್ತ ಆಗಿದ್ದಾವೆ. BJP ನೇರ ಕೋಮುವಾದಿ ಅಂತ ಹೇಳ್ಕೊಂಡ್ರೆ, ಕಾಂಗ್ರೆಸ್ಸು ಮೃದು ಕೋಮುವಾದಿ. ಸಿದ್ದರಾಮಯ್ಯ ಬಟ್ಟಿ ಕೇಳ ನೋಡ್ತಾ ಇದ್ದೀರಲ್ಲ, ರಾಹುಲ್ ಗಾಂಧಿಯವರು ದೇಶಕ್ಕೆ ದೇವಸ್ಥಾನ ಕೊಡ್ತಾ ಇರೋದು ನೋಡಿದ್ದೀರಲ್ಲ. ರಾಜಕೀಯಕ್ಕೋಸ್ಕರ ಏನು ಬೇಕಾದ್ರೂ ಮಾಡ್ತಾರೆ ಅವರು. ಸಿದ್ದರಾಮಯ್ಯನವರು ಮಾಡಿರೋ 5 ಗ್ಯಾರಂಟಿ ಇಡೀ ದೇಶಾದ್ಯಂತ ವಿಸ್ತರಣೆ ಆಗ್ತದದು ಒಂದು ಓಟಿನ ರಾಜಕಾರಣಕ್ಕೆ. ಈ ದೇಶ ಕಟ್ಟಕ್ಕಲ್ಲ, ಸಮಾಜ ಕಟ್ಟಕ್ಕಲ್ಲ, ರೈತರಿಗೆ ನೆರವು ಆಗ್ಬೇಕಲ್ಲ. 1450 ರೈತರು ಆತ್ಮಹತ್ಯೆ ಆಗಿದೆ ಅಂತ ಚಂದ್ರಶೇಖರ್ ಅವರು ಉಲ್ಲೇಖ ಮಾಡಿದರು. ಯಾರಾದರೂ ಗಂಭೀರ ಸಮಸ್ಯೆ ಅಂತ ಯಾವುದೋ ರಾಜಕೀಯ ಪಕ್ಷ ತಾಂಡಿದೆಯಾ ಅದನ್ನು? ಅಸ್ಪೃಶ್ಯತೆಯಿಂದ 5000 ವರ್ಷಗಳ ಕಾಲ ಬಳಲ್ತಾ ಇದೆ. ಇದಕ್ಕೆಲ್ಲ ರಾಜಕೀಯ ಹಿನ್ನೆಲೆಗಳು ಆಗ್ತಾ ಇದೆ.